ಒಂದೇ ದಿವಸ ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಲ್ಲಿ ಆಗಿನ ಮುಖ್ಯಮಂತ್ರಿ ಗುಂಡೂರಾಯರವರು ಸಕ್ಕರೆ ಕಾರ್ಖಾನೆಗೆ ಮತ್ತು ವಾರಾಹಿ ಯೋಜನೆಗೆ ಶಿಲಾನ್ಯಾಸ ಮಾಡಿರುವಂಥದ್ದು. ಸಕ್ಕರೆ ಕಾರ್ಖಾನೆ ಪ್ರಾರಂಭ ಆಯಿತು ರೈತರ ಸಹಕಾರಿ ಸಂಘದ ಮುಖಾಂತರ. ಆಸ್ಕರ್ ಫೆರ್ನಾಂಡಿಸ್ರವರ ನೇತೃತ್ವದಲ್ಲಿ ನಮ್ಮ ಕರಾವಳಿ ಪ್ರದೇಶದಲ್ಲಿ ಕೂಡ ಸಕ್ಕರೆ ಕಾರ್ಖಾನೆ ಲಾಭದಾಯಕವಾಗಿ ಮಾಡ್ಬೋದು ಅನ್ನುವಂಥ ರೀತಿಯಲ್ಲಿ ರೈತರ ಮತ್ತು ಸಹಕಾರಿ ಸಂಘದ ಎಲ್ಲ ನಿರ್ದೇಶಕರುಗಳು, ಆಸ್ಕರ್ ಫೆರ್ನಾಂಡಿಸ್ರು, ನಮ್ಮೆಲ್ಲ ಪ್ರತಾಪ್ ಸಿಂಗ್ ಶೆಟ್ಟರು, ಈ ಭಾಗದ ಎಲ್ಲ ಶಾಸಕರುಗಳು ಕೂಡ ಒಟ್ಟಾಗಿ ಸೇರಿಕೊಂಡು ಅದನ್ನು ಪ್ರಾರಂಭಿಸುವಂಥ ಕೆಲಸ ಕಾರ್ಯವನ್ನು ಮಾಡಿದರು. ಸಕ್ಕರೆ ಕಾರ್ಖಾನೆ ಬಹಳ ಒಳ್ಳೆಯ ರೀತಿಯಲ್ಲಿ ಲಾಭದಾಯಕವಾಗಿ ನಡೀತು. ನಾನಾ ರೀತಿಯಲ್ಲಿ ಸಮಸ್ಯೆ ಆದಂಥ ಸಮಯದಲ್ಲಿ ಇವತ್ತು ಮುಚ್ಚುವಂಥ ಸಮಯದಲ್ಲಿ ರೈತರಿಗೆ ಇವತ್ತು ಕಬ್ಬಿನ ಹಣ ಕೊಟ್ಟಿಲ್ಲ ಆಯಿತು. ಸಹಕಾರಿ ಸಂಸ್ಥೆಯ ಸಾಲದಿಂದಾಗಿ ಏಲಮಾಗುವ ಹೋಗುವಂಥ ಅವಕಾಶ ಇತ್ತು. ನಂತರ ನೌಕರರಿಗೆ ಕೂಡ ಸ್ಯಾಲ್ರಿ ಕೂಡ ಕೊಡುವಂಥ ದಿಶೆಯಲ್ಲಿ ಹಿಂದಿನ ಸರ್ಕಾರ ಎಸ್ ಎಂ ಕೃಷ್ಣ ಅವರ ಸರ್ಕಾರ ಇರ್ಬೋದು, ಅಥವಾ ವೀರಪ್ಪ ಮೊಯ್ಲಿ ಅವರ ಸರ್ಕಾರ ಇರ್ಬೋದು, ಅಥವಾ ಸಿದ್ದರಾಮಯ್ಯವರ ಸರ್ಕಾರ ಕೂಡ ಎಲ್ಲ ರೀತಿಯಲ್ಲಿ ಕೂಡ ಇದಕ್ಕೆ ಈ ಸಕ್ಕರೆ ಕಾರ್ಖಾನೆಗೆ ಸಹಕಾರವನ್ನು ಕೊಟ್ಟಿದೆ. ಇಲ್ಲಿ ಬಂದು ವಿರೋಧ ಪಕ್ಷದವರು ಇವತ್ತು ನಾವು ಜೀವ ಕೊಡ್ತೇವೆ, ರಕ್ತ ಕೊಡ್ತೇವೆ, ಜೀವ ಎಲ್ಲ ಹೇಳಿದರು. ಆದರೆ ಯಾವುದೇ ಕೂಡ ಪರಿಣಾಮ ಆಗಲಿಲ್ಲ. ಆದರೆ ಇವತ್ತು ಇವತ್ತು ಸಕ್ಕರೆ ಕಾರ್ಖಾನೆಯನ್ನು ಪುನರುಚ್ಚೇತನಗೊಳಿಸಬೇಕು ಅನ್ನುವಂಥ ರೀತಿಯ ಇಚ್ಛೆ ಈ ಭಾಗದ ಎಲ್ಲ ರೈತರದ್ದು ಕೂಡ ಇತ್ತು. ಯಾಕಂತ ಹೇಳಿದರೆ ವಾರಾಹಿ ಯೋಜನೆ ಫಸ್ಟ್ ಸ್ಟೇಜಿದ್ದು ಇವತ್ತು ನೀರು ಕೂಡ ಬಿಡುಗಡೆ ಆಯಿತು. ಅದಕ್ಕೂ ಕೂಡ ಪ್ರತಾಪ್ ಸಿಂಗ್ ಶೆಟ್ಟರ್ ಅವರು ನೇತೃತ್ವದಲ್ಲಿ ಪ್ರತಿಭಟನೆ ಮಾಡುವಂಥ ಕಾರ್ಯಕ್ರಮ ಆಗಿತ್ತು. ಹಾಗಾಗಿ ಇವತ್ತು ಇದನ್ನು ಕಳಸಲ ಆಡಳಿತ ಮಂಡಳಿಯವರು ಇದನ್ನು ಸಂಪೂರ್ಣವಾಗಿ ಗುಜರಿಗೆ ಮಾರಾಟ ಮಾಡಿ ಎಲ್ಲ ಕಾನೂನುಗಳನ್ನು ಕೂಡ ಬದಿಗೆ ತಳ್ಳಿ ಇಲ್ಲಿ ಕಲ್ಲು ಚಪ್ಪಡಿಯನ್ನು ಕೂಡ ಮಾರಾಟ ಮಾಡುವಂಥ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಹಾಗಾಗಿ ಅದರಲ್ಲಿ ಅವ್ಯವಹಾರ ಆಗಿದೆ, ಅದನ್ನು ತನಿಖೆ ಮಾಡಬೇಕು, ಸರ್ಕಾರ ಇವತ್ತು ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ರೀತಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸಹಕಾರಿ ಸಚಿವರಿಗೆ, ಅದೇ ರೀತಿಯಾಗಿ ಸಕ್ಕರೆ ಸಚಿವರಿಗೆ ಎಲ್ಲರಿಗೂ ಕೂಡ ಮನವಿ ಸಲ್ಲಿಕೆ ಮಾಡುವಂಥ ಕೆಲಸ ಕಾರ್ಯ ಆಗಿತ್ತು. ಆದರೆ ಅದು ಆ ಮನವಿ ಕೊಟ್ಟು ಸಾಕಷ್ಟು ಸಮಯ ಆಯಿತು. ಇನ್ನೂ ಕೂಡ ಅದು ಯಾವುದೇ ರೀತಿಯಲ್ಲಿ ಕೂಡ ಪರಿಣಾಮ, ಕೋರ್ಟ್ ಆದೇಶ ಅದರಡಿಯಲ್ಲಿ ಕೋರ್ಟಿಗೆ ಹೋಗಿ ಆದೇಶವನ್ನು ಪಡ್ಕೊಂಡಿದ್ರು, ಅವ್ರ ಮೇಲೆ ಆಕ್ಷನ್ ತಗೊಳ್ಬೇಕು ಅಂತ ಹೇಳಿ ಅದರ ಮೇಲೆ ಎಫ್ ಐ ಆರ್ ಎಲ್ಲ ಫಿಕ್ಸ್ ಆಯಿತು. ಆದರೆ ಇವತ್ತು ಯಾವುದೇ ರೀತಿಯ ಒಂದು ಪರಿಣಾಮಕಾರಿಯಾದಂಥ ಇದು ಆಗಲಿಲ್ಲ. ಸಕ್ಕರೆ ಕಾರ್ಖಾನೆಯನ್ನು ರೈತರ ಸಂಸ್ಥೆ ಅದು, ಅದನ್ನು ಉಳಿಸುವಂಥ ರೀತಿಯಲ್ಲಿ ಅದನ್ನು ಮುಂದಕ್ಕೆ ಅದನ್ನು ಇವತ್ತು ಸ ಆ, ಸಕ್ರಿಯವಾಗಿ ಮುಂದೆ ಕೊಂಡೋಗುವಂಥ ದೃಷ್ಟಿಯಲ್ಲಿ ಆಲೋಚನೆ ಮಾಡೋದು ಉಚಿತನಾ? ಸಕ್ಕರೆ ಕಾರ್ಖಾನೆಯನ್ನ ಕಲ್ಲು ಚಪ್ಪಡಿ ಗುಜರಿವರೆಗೆ ಮಾರಾಟ ಮಾಡಿ ಅವ್ಯವಹಾರ ಮಾಡೋದು ಉಚಿತನಾ ಅನ್ನುವಂಥ ಪ್ರಶ್ನೆ ನಮ್ಮ ಎದುರುಗಡೆ ಇರುವುದು. ಇವಾಗಲೇ ಒಂದು ತನಿಖೆ ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಆಗಿದೆ. ಆದರೆ ಆ ತನಿಖೆ ಯಾರು ಯಾರು ಕೂಡ ಒಪ್ಪಿಕೊಳ್ಳುವಂಥ ತನಿಖೆ ಅಲ್ಲ. ಯಾಕಂತ ಹೇಳಿದ್ರೆ ಅದರಲ್ಲಿ ಯಾರು ಎಫ್ ಐ ಆರ್ ಯಾರು ಆರೋಪಿ ಇದ್ದಾನೋ ಅವನೇ ತನಿಖೆ ಮಾಡುವಂಥ ರೀತಿಯಲ್ಲಿ ಇದಾಗಿದೆ.